ಎಲ್ಲರಿಗೂ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಚಾಣಕ್ಯ ಚಾಣಕ್ಯ ಯಾರು, ಅವನ ಹುಟ್ಟಿನ ಹಿನ್ನೆಲೆ ಏನು, ಹಾಗೆ ಅವನು ಯಾಕಾಗಿ ತನ್ನ ಶಿಖೆಯನ್ನು, ತನ್ನ ಜುಟ್ಟನ್ನು ಯಾಕೆ ಇಟ್ಟ ಅನ್ನುವಂಥದ್ದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ಹೇಗಿತ್ತು ಅಂತ ಕೇಳಿ ಮುಂದೆ ಇಷ್ಟ ಆದರೆ ಲೈಕ್ ಮಾಡಿ. ಹಿಂದಿನ ಕಾಲದಲ್ಲಿ ಜನರಿಗೆ ಉಪಯೋಗವಾಗಲೆಂದು ಛತ್ರಗಳನ್ನು ಅಲ್ಲಲ್ಲಿ ಕಟ್ಟಿಸುವುದು ಸಾಮಾನ್ಯವಾಗಿತ್ತು. ಯಾತ್ರಾರ್ಥಿಗಳಿಗೆ ಹಾಗೂ ಬಡವರಿಗೆ ಅನುಕೂಲವಾಗಲೆಂದು ಅಲ್ಲಿ ಅನ್ನದಾನವೂ ನಿರಂತರವಾಗಿ ನಡೆಯುತ್ತಿತ್ತು. ನಂದರು ಆಳುತ್ತಿದ್ದ ಪಾಟಲಿಪುತ್ರದಲ್ಲಿಯೂ ಛತ್ರವೊಂದಿತ್ತು. ರಾಜರ ಆಶ್ರಯದಲ್ಲೇ ಇದ್ದ ಆ ಛತ್ರದ ಮೇಲ್ವಿಚಾರಣೆಗೆಂದು ನಂದರು ತಮ್ಮ ದಾಯಾದಿ ಮೌರ್ಯನ ಮಗನಾದ ಚಂದ್ರಗುಪ್ತನನ್ನು ನೇಮಿಸಿದ್ದರು. ಸ್ವಭಾವತಃ ಒಳ್ಳೆಯವನಾದ ಚಂದ್ರಗುಪ್ತನಿಗೆ ಬಡವರನ್ನು ಕಂಡರೆ ಕನಿಕರ, ಯಾತ್ರಾರ್ಥಿಗಳ ಬಗ್ಗೆ ಗೌರವ. ಆದ್ದರಿಂದ ಅನ್ನದಾನ ಸಾಂಗವಾಗಿ ನಡೆಯುವಂತೆ ನೋಡಿಕೊಳ್ಳುತ್ತಿದ್ದ. ಆದರೂ ಒಮ್ಮೆ ನಂದರು ವನವಿಹಾರಕ್ಕೆ ಹೋಗಿ ಬರುವಾಗ ಛತ್ರದ ಪರಿಶೀಲನೆಗೆಂದು ಬಂದರು. ಅದೇ ಸಮಯದಲ್ಲಿ ಊಟದ ಪಂಕ್ತಿ ಪ್ರಾರಂಭವಾಗಿತ್ತು. ಎಲ್ಲರಿಗೂ ಎಲೆ ಹಾಕಿ ಊಟ ಬಡಿಸುತ್ತಿದ್ದರು. ಎಲ್ಲರೂ ಊಟ ಪ್ರಾರಂಭಿಸಲು ಕಾಯುತ್ತಿದ್ದರು. ಇದನ್ನು ನೋಡಿಕೊಂಡು ಬರುತ್ತಿದ್ದ ನಂದರಿಗೆ ಅಗ್ರಪಂಕ್ತಿಯಲ್ಲಿ ಒಬ್ಬ ಬಡ ಬ್ರಾಹ್ಮಣ ಕುಳಿತಿರುವುದು ಕಂಡು ರೇಗಿ ಹೋಯಿತು. ಅಗ್ರಸ್ಥಾನವೇನಿದ್ದರೂ ರಾಜಪರಿವಾರದವರಿಗೆ ಮೀಸಲು, ಇವನೇಕೆ ಕುಳಿತಿದ್ದಾನೆ ಎಂದುಕೊಂಡರು. ಕಾಲ ಮೇಲೆ ಕಾಲು ಹಾಕಿಕೊಂಡು ಊಟ ಪ್ರಾರಂಭಿಸಲು ಕಾಯುತ್ತಿದ್ದ ಆ ತೇಜಸ್ವಿ ಬ್ರಾಹ್ಮಣನಿಗೆ ಇವರ ಕಡೆ ಗಮನವೂ ಇರಲಿಲ್ಲ. ಅಗ್ರಸ್ಥಾನವನ್ನು ಆಕ್ರಮಿಸಿಕೊಂಡಿರುವುದಲ್ಲದೆ ರಾಜರಾದ ತಾವು ಬಂದರೂ ಗೌರವ ಸಲ್ಲಿಸದೆ ಆ ಬ್ರಾಹ್ಮಣನು ಕುಳಿತೇ ಇರುವುದನ್ನು ಕಂಡು ನಂದರು ಕೋಪದಿಂದ ಉರಿದೆದ್ದರು. ಬ್ರಾಹ್ಮಣನ ಈ ಉದ್ಧಟತನಕ್ಕೆ ತಕ್ಕ ಶಿಕ್ಷೆಯಾಗಲೇಬೇಕು ಎಂದುಕೊಂಡು, ಎಲವೋ ಧೂರ್ತ ಬ್ರಾಹ್ಮಣ, ಏಳು, ಎದ್ದು ಇಲ್ಲಿಂದ ತೊಲಗು ಎಂದರು. ಬ್ರಾಹ್ಮಣನಿಗೆ ಬಹಳ ಹಸಿವಾಗಿತ್ತೇನೋ, ಊಟ ಮಾಡಬೇಕೆಂದು ಯೋಚಿಸುತ್ತಿದ್ದ. ರಾಜರ ಕಡೆ, ಅವರ ಕೂಗಾಟದ ಕಡೆ ಗಮನವೇ ಕೊಡಲಿಲ್ಲ. ಊಟ ಪ್ರಾರಂಭಿಸಲು ನೀರಿನ ಲೋಟಕ್ಕೆ ಕೈ ಹಾಕಿದ. ನಂದರ ಸಹನೆ ಮೀರಿತು. ಊಟಕ್ಕೆ ಕುಳಿತಿದ್ದ ಬ್ರಾಹ್ಮಣನನ್ನು ಹಿಡಿದು ಎಳೆದರು. ಅಷ್ಟರಲ್ಲಿ ಬಂದ ರಾಜಭಟರು ನಂದರ ಅಪ್ಪಣೆಯಂತೆ ಆ ಬ್ರಾಹ್ಮಣನನ್ನು ಬಾಗಿಲಿನ ಆಚೆ ಹೊರಗೆ ತಳ್ಳಿದರು. ಅವರುಗಳು ತಳ್ಳಿದ ರಭಸಕ್ಕೆ ಬ್ರಾಹ್ಮಣ ಬೀದಿಯಲ್ಲಿ ನೆಲದ ಮೇಲೆ ಬಿದ್ದ. ಮೊದಲೇ ಹಳೆಯದಾಗಿದ್ದ ಬಟ್ಟೆ ಹರಿದು ಹೋಯಿತು. ಕಟ್ಟಿದ್ದ ಜುಟ್ಟು ಬಿಚ್ಚಿ ಹೋಯಿತು. ವಿನಾಕಾರಣ ತನ್ನನ್ನು ಎಳೆದು ಹೊರದೂಡಿದ ನಂದರ ಮೇಲೆ ಬ್ರಾಹ್ಮಣನಿಗೆ ಮಹಾಕೋಪ ಬಂತು.
ಕಣ್ಣು ಕೆಂಪಗಾಯಿತು. ಕೆರಳಿ ನಿಂತ. ಎಲೈ ಅಧರ್ಮ ಅಧಮರುಗಳಿರ, ನೀವು ರಾಜರೆಂದು ಕರೆದುಕೊಳ್ಳಲು ಯೋಗ್ಯತೆ ಇಲ್ಲದವರು. ಹಸಿದು ಬಂದಿರುವ ಅತಿಥಿಯನ್ನು ಹಾಗೇ ಕಳಿಸಿದರೆ ಆ ಗೃಹಸ್ಥನ ಆಯಸ್ಸು ಕಡಿಮೆಯಾಗುವುದು ಎಂದು ಹೇಳುತ್ತಾರೆ. ಹಾಗಿದ್ದ ಮೇಲೆ ಊಟಕ್ಕೆ ಕುಳಿತಿದ್ದ ನನ್ನನ್ನು ಕಾರಣವಿಲ್ಲದೆ ಹೊರಗೆಳೆದು ಹಾಕಿ ಅವಮಾನ ಮಾಡಿಸಿದ್ದೀರಿ. ಅಂದ ಮೇಲೆ ನಿಮ್ಮ ಆಯಸ್ಸು ಮುಗಿದಂತೆ ತೋರುತ್ತದೆ. ಇಂದು ನನ್ನನ್ನು ಎಳೆದಾಡಿದಂತೆ ಮುಂದೆ ನಿಮ್ಮ ಪ್ರಾಣ ಹೋಗಿ ನಿಮ್ಮ ದೇಹಗಳನ್ನು ನಾಯಿ ನರಿಗಳು ಎಳೆದಾಡುತ್ತವೆ. ದುಷ್ಟ ಕ್ಷತ್ರಿಯರನ್ನು ವಧಿಸಿ ನಂತರ ವಿಶ್ರಮಿಸಿದ ಪರಶುರಾಮರಂತೆ ನೀವುಗಳು ನಿರ್ನಾಮವಾಗುವವರೆಗೆ ನನಗೂ ವಿಶ್ರಾಂತಿ ಬೇಕಿಲ್ಲ. ದುಷ್ಟರಾದ ಕ್ಷತ್ರಿಯ ಕುಲಕ್ಕೆ ಕಳಂಕಿತರಾದ ನಿಮ್ಮೆಲ್ಲರನ್ನು ಸಂಹರಿಸುವವರೆಗೆ ಬಿಚ್ಚಿ ಹೋಗಿರುವ ಕಾಲ ಸರ್ಪದಂತಿರುವ ಈ ಜುಟ್ಟನ್ನು ಕಟ್ಟುವುದಿಲ್ಲ. ಹಾಗೆ ಕಟ್ಟಿದಲ್ಲಿ ನನಗೆ ನರಕ ಪ್ರಾಪ್ತವಾಗಲಿ ಎಂದು ಭೀಕರ ಪ್ರತಿಜ್ಞೆ ಮಾಡಿ ತಲೆಯ ಕೂದಲು ನೇವರಿಸುತ್ತಾ ನೆಲವನ್ನು ಕುಟ್ಟುವಂತೆ ಹೆಜ್ಜೆ ಹಾಕುತ್ತಾ ಕೋಪದಿಂದ ಹೊರಟ. ಬ್ರಾಹ್ಮಣನು ಕೋಪದಿಂದ ಹಾಗೆ ನಡೆಯುತ್ತಿದ್ದಾಗ ದಾರಿಯಲ್ಲಿ ಹುಲ್ಲುಗರಿಕೆಯೊಂದು ಕಾಲಿಗೆ ಸಿಕ್ಕಿ ಮುಗ್ಗರಿಸುವಂತಾಯಿತು. ಹೋಗುತ್ತಿದ್ದ ರಭಸಕ್ಕೆ ಅವನು ಕೆಳಗೆ ಬಿದ್ದ. ಮೊದಲೇ ರೇಗಿದ್ದ ಅವನ ಕೋಪಕ್ಕೆ ತುಪ್ಪ ಸುರಿದಂತಾಯಿತು. ನೆಲವನ್ನು ಅಗೆದು ಹುಲ್ಲುಗರಿಕೆಯನ್ನು ಬುಡ ಸಮೇತ ಕಿತ್ತ ನಂತರ ಅದನ್ನು ಸುಟ್ಟು ಬಿಟ್ಟ. ನಂತರವೇ ಸಮಾಧಾನದ ನಿಟ್ಟುಸಿರು ಬಿಟ್ಟದ್ದು. ಇದನ್ನೆಲ್ಲ ನೋಡುತ್ತಿದ್ದ ಯುವಕನೊಬ್ಬ ಮಹಾಕೋಪಿಷ್ಠನಾದ, ಹಿಡಿದ ಕೆಲಸ ಸಾಧಿಸದೆ ಬಿಟ್ಟ ಈ ಬ್ರಾಹ್ಮಣನನ್ನು ಆಶ್ರಯಿಸಿದರೆ ತನ್ನ ಕೆಲಸ ಕೈಗೂಡುವುದು ಎಂದು ನಿಶ್ಚಯಿಸಿ ಮುಂದೆ ಬಂದು ಹೋಗುತ್ತಿದ್ದ ಬ್ರಾಹ್ಮಣನಿಗೆ ನಮಸ್ಕರಿಸಿ, ಆಗಲೇ ಮಧ್ಯಾಹ್ನವಾಗಿದೆ, ಬ್ರಾಹ್ಮಣರು ಹಸಿದು ಹೋಗುವುದು ಉಚಿತವಲ್ಲ, ಇಂದು ನನ್ನ ಆತಿಥ್ಯ ಸ್ವೀಕರಿಸಬೇಕು ಎಂದು ಕೇಳಿಕೊಂಡ. ಆ ಯುವಕನ ಮುಖದಲ್ಲಿದ್ದ ತೇಜಸ್ಸು, ಕಲಿಯಂತೆ ಕಾಣುತ್ತಿದ್ದ ಮೈಕಟ್ಟು, ನಯ ವಿನಯ ಕಂಡ ಬ್ರಾಹ್ಮಣ ಒಪ್ಪಿ ಆ ಯುವಕನ ಜೊತೆ ಹೊರಟ. ಆ ಬ್ರಾಹ್ಮಣನೇ ಚಾಣಕ್ಯ. ಕೌಟಿಲ್ಯ ಎಂಬ ಹೆಸರಿನಿಂದ ಖ್ಯಾತನಾದ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆಗೆ ಮೂಲ ಕಾರಣನಾದ ವಿಷ್ಣು ಶರ್ಮ. ಬ್ರಾಹ್ಮಣನನ್ನು ಆಹ್ವಾನಿಸಿದ ಆ ಯುವಕನೇ ಭಾರತದ ಮೊದಲ ಸಾಮ್ರಾಟ್ ಎನಿಸಿಕೊಂಡ ಚಂದ್ರಗುಪ್ತ ಮೌರ್ಯ. ಚಾಣಕ್ಯನು ತನ್ನ ಪ್ರತಿಜ್ಞೆಯನ್ನು ಈಡೇರಿಸಿಕೊಳ್ಳಲು ಏನೆಲ್ಲ ಉಪಾಯವನ್ನು ಮಾಡಿದ?
ಭಾರತ ದೇಶ ಅನೇಕ ಸಾಧು ಸತ್ಪುರುಷರನ್ನು ಜನ್ಮ ಕೊಟ್ಟಂಥ ದೇಶ. ಇಲ್ಲಿನ ಪುರಾಣಗಳಲ್ಲಾಗಲಿ ಇತಿಹಾಸದಲ್ಲಾಗಲಿ ಸಾಕಷ್ಟು ಋಷಿ ಮುನಿಗಳ ಉಲ್ಲೇಖಗಳು ಸಿಗುತ್ತವೆ. ಈ ಮಹಾಮಹಿಮರು ತಮ್ಮ ತಪಸ್ಸಿನಿಂದ, ವೇದ ವಿದ್ಯಾ ಬಲದಿಂದ ಲೋಕ ಕಲ್ಯಾಣಕ್ಕಾಗಿ ದುಡಿದದ್ದನ್ನು ಕಾಣುತ್ತೇವೆ. ಹಲವರು ತಮ್ಮ ಆಧ್ಯಾತ್ಮಿಕ ಬಲದಿಂದ ಲೋಕ ಕಲ್ಯಾಣ ಮಾಡಿದರೆ, ಹಲವರು ನೇರವಾಗಿ ಸಮಾಜದಲ್ಲಿ ಭಾಗಿಗಳಾಗಿ ಲೋಕೋದ್ಧಾರ ಮಾಡಿದ್ದಾರೆ. ಮಹಾಭಾರತದಲ್ಲಿ ಶ್ರೀಕೃಷ್ಣನು ತನ್ನ ಅವತಾರ ಬಲದಿಂದ ದುಷ್ಟರನ್ನು ನಾಶ ಮಾಡಿ ಶಿಷ್ಟರ ರಕ್ಷಣೆ ಮಾಡಿದರೆ, ಇತಿಹಾಸದಲ್ಲಿ ತನ್ನ ತೀಕ್ಷ್ಣ ಬುದ್ಧಿ ಹಾಗೂ ತಂತ್ರಗಳಿಂದ ದುಷ್ಟ ನವನಂದರನ್ನು ನಾಶ ಮಾಡಿ ಅಸಹಾಯಕ ಸಜ್ಜನ ಚಂದ್ರಗುಪ್ತನನ್ನು ಮೇಲೆತ್ತಿ ಮೌರ್ಯ ಸಾಮ್ರಾಜ್ಯ ಸ್ಥಾಪನೆ ಮಾಡಿದ ಶ್ರೇಯಸ್ಸು ಆಚಾರ್ಯ ಚಾಣಕ್ಯನಿಗೆ ಸಲ್ಲುತ್ತದೆ. ಕಾಲ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತಾರು. ಗ್ರೀಸ್ ದೇಶದ ಚಕ್ರವರ್ತಿ ಅಲೆಕ್ಸಾಂಡರ್ ಜಗತ್ತನ್ನೇ ಗೆಲ್ಲಲು ಹೊರಟಿದ್ದ. ಭಾರತ ದೇಶದ ಮೇಲೂ ದಂಡಯಾತ್ರೆ ಮಾಡಿದ್ದ. ಇಲ್ಲಿನ ಹಲವಾರು ರಾಜ ಮಹಾರಾಜರು ಸೋತು ಸುಣ್ಣವಾಗಿ ಅವನಿಗೆ ಶರಣಾಗತರಾಗಿದ್ದರು. ಲಕ್ಷಾಂತರ ಜನ ಸೈನಿಕರು, ಅಬಾಲ ವೃದ್ಧರು, ಮಹಿಳೆಯರು, ಮಕ್ಕಳು, ಬ್ರಾಹ್ಮಣರು ತಮ್ಮ ಆಸ್ತಿಪಾಸ್ತಿ ಹಾಗೂ ಪ್ರಾಣವನ್ನು ಕಳೆದುಕೊಂಡಿದ್ದರು. ದೇಶದಲ್ಲಿ ಅರಾಜಕತೆ ತಲೆದೋರಿತ್ತು. ಬೌದ್ಧ ಜೈನ ಧರ್ಮಗಳ ಪ್ರಾಬಲ್ಯದಿಂದಾಗಿ ಸನಾತನ ಧರ್ಮ ನೆಲಕಚ್ಚಿತ್ತು. ಮಗಧ ರಾಜ್ಯವು ನವನಂದರ ವಶದಲ್ಲಿತ್ತು. ಯಾವ ಧರ್ಮಕ್ಕೂ ರೀತಿ ನೀತಿಗಳಿಗೂ ಬೆಲೆ ಕೊಡದ ಇವರು ಭೋಗ ಲಾಲಸೆಯಲ್ಲಿ ಬಿದ್ದು ಪ್ರಜೆಗಳನ್ನು ಸಂಪೂರ್ಣ ಅಲಕ್ಷ್ಯ ಮಾಡಿದ್ದರು. ಎಲ್ಲಿ ನೋಡಿದರಲ್ಲಿ ದಂಗೆ, ಲೂಟಿ, ಕಳ್ಳಕಾಕರ ಭಯ, ವ್ಯಾಪಾರಿಗಳ ಮೋಸ, ಅಧಿಕಾರಿಗಳಿಂದ ಭ್ರಷ್ಟಾಚಾರ, ಲಂಚಗುಳಿತನದಿಂದಾಗಿ ಪ್ರಜೆಗಳ ಜೀವನ ದುರ್ಭರವಾಗಿತ್ತು. ಇಂಥ ಸಮಯದಲ್ಲಿ ಆಚಾರ್ಯ ಚಾಣಕ್ಯ ದೇವಾಂಶ ಸಂಭೂತನ ಬಂದು ಸಂಭೂತನಾಗಿ ಬಂದು ಸನಾತನ ಧರ್ಮವನ್ನು ಎತ್ತಿ ಹಿಡಿದ. ಚಂದ್ರಗುಪ್ತನ ಮೂಲಕ ದೇಶದಲ್ಲಿ ಶಾಂತಿ ಸ್ಥಿರತೆ ಮೂಡಿ ಲೋಕದ ಉದ್ಧಾರ ಮಾಡಿದ. ವೇದೋಪನಿಷತ್ತುಗಳ ಮಹತ್ವ ಸಾರಿ ಹೇಳಿದ. ಮಲಬಾರಿನ ಸಮೀಪ ತಮಿಳುನಾಡಿನ ಅಜ್ಞಾತ ಸ್ಥಳವೊಂದರಲ್ಲಿ ಹುಟ್ಟಿ ಬಾಲ್ಯದಲ್ಲೇ ವೇದ ವಿದ್ಯಾ ಕಲಿಕೆಗಾಗಿ ದೇಶ ಪರ್ಯಟನೆ ಮಾಡಿದ್ದು ಅವನ ವಿಶೇಷ ಸಾಧನೆ. ಹೀಗೆ ಕೋಶ ಓದುತ್ತಾ ದೇಶ ಸುತ್ತುತ್ತಾ ನಾಲ್ಕು ವೇದಗಳನ್ನು ಕಂಠಪಾಠ ಮಾಡಿಕೊಂಡಿದ್ದು ಅವನ ಅಗಾಧ ಪಾಂಡಿತ್ಯಕ್ಕೆ ಸಾಕ್ಷಿ.
ಸಾಮವೇದ ಹಾಗೂ ಅಥರ್ವ ವೇದಗಳನ್ನು ವಿಶೇಷವಾಗಿ ಅಧ್ಯಯನ ಮಾಡಿದ್ದು, ಈ ಸನ್ಯಾಸಿ ವ್ಯವಹಾರ ಚತುರತೆಯಲ್ಲಿ ಸಂಸಾರಸ್ಥರನ್ನು ವ್ಯಾಪಾರಸ್ಥರನ್ನು ಮೀರಿಸಿದ್ದ. ವೇದಕ್ಕೆ ಮೀರಿದ ಧರ್ಮವಿಲ್ಲವೆಂದು, ವೇದವನ್ನು ಮಾನ್ಯ ಮಾಡದವರು ಧರ್ಮಭ್ರಷ್ಟರೆಂದು ಸಾರಿದ. ತನ್ನ ಪ್ರಾಜ್ಞತೆಯಿಂದ ದೇಶದ ಆಡಳಿತ ಯಂತ್ರವನ್ನು ಕೆಲಕಾಲ ತನ್ನ ಕೈಯಲ್ಲಿ ಹಿಡಿದು ಪ್ರಗತಿಯನ್ನು ಸಾಧಿಸಿದ. ಸಾರ್ವಜನಿಕ ಮಾದರಿಯಾಗಿ ನಿಂತವನು. ಶಸ್ತ್ರವಿದ್ಯೆ, ಶಾಸ್ತ್ರಗಳು ಎಲ್ಲವುಗಳ ಪರಿಪೂರ್ಣ ಜ್ಞಾನ, ಲೋಹವಿದ್ಯೆ, ಮಣಿ ಮಂತ್ರ ಔಷಧ ವಿದ್ಯೆ, ರಸವಿದ್ಯೆ, ಸೇನಾ ನಿರ್ಮಾಣ, ದುರ್ಗ ರಚನೆ, ರಾಜನೀತಿ, ಅರ್ಥಶಾಸ್ತ್ರ ಹೀಗೆ ಸರ್ವ ವಿದ್ಯಾಸಂಪನ್ನನಾಗಿದ್ದವನು ಚಾಣಕ್ಯ. ಇಷ್ಟೆಲ್ಲ ವ್ಯವಹಾರ ಕುಶಲತೆ ಇದ್ದರೂ ಇವನಲ್ಲಿ ಒಂದು ಪೈಸೆಯಷ್ಟು ಸ್ವಾರ್ಥವಿರಲಿಲ್ಲ. ಶತ್ರು ಭಯಂಕರನಾಗಿ ರಾಜ ರಾಷ್ಟ್ರ ನಿರ್ಮಾಪಕನಾದರೂ ಮಂತ್ರಿಯಾಗಿ ಮೆರೆಯಲಿಲ್ಲ, ಅರಮನೆಯಲ್ಲಿ ನೆಲೆಸಲಿಲ್ಲ, ಗುಡಿಸಲು ವಾಸ ಬಿಡಲಿಲ್ಲ, ಇವನೆಂದು ದಾನ ಸ್ವೀಕಾರ ಮಾಡಲಿಲ್ಲ ಎಂದು ಸ್ವತಃ ಅವನ ಶಿಷ್ಯನಾದ ಕಾಮುಂಚಕನು ಸ್ಪಷ್ಟವಾಗಿ ಉಲ್ಲೇಖಿಸಿದ್ದಾನೆ. ಚಣಕನ ಮಗನಾಗಿದ್ದರಿಂದ ಚಾಣಕ್ಯನೆಂದು ಕರೆಸಿಕೊಂಡ. ಈತನು ಇನ್ನೂ ಹಲವಾರು ನಾಮಗಳಿಂದ ಪ್ರಸಿದ್ಧನು. ಅರ್ಥಶಾಸ್ತ್ರ ಬರೆದ ಕೌಟಿಲ್ಯನೂ ಇವನೇ, ಕಾಮಶಾಸ್ತ್ರ ಬರೆದ ವಾತ್ಸಾಯನನೂ ಇವನೇ. ಇವನ ಈ ಎರಡು ಗ್ರಂಥಗಳು ಇಂದಿಗೂ ಪ್ರಸ್ತುತವಾಗಿರುವುದು ಸರ್ವವಿದಿತ. ಇಂದಿನ ರಾಜನೀತಿಜ್ಞರು ಹಾಗೂ ಅರ್ಥನೀತಿಜ್ಞರು ಹೇಳುವಂತಹ ವಿಷಯಗಳನ್ನು ಇವನು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆಯೇ ಕರಾರುವಕ್ಕಾಗಿ ಹೇಳಿದ್ದ. ಇವನ ಅರ್ಥಶಾಸ್ತ್ರದ ಕೆಲವು ನೀತಿಗಳನ್ನು ಉಲ್ಲೇಖಿಸಿದರೆ ಅವನ ಅಗಾಧ ಪಾಂಡಿತ್ಯ ಹಾಗೂ ದೂರದೃಷ್ಟಿ ಎಷ್ಟು ಸಮರ್ಥ ಪ್ರಾಯೋಗಿಕವಾಗಿದೆ ಎಂಬುದು ಗೊತ್ತಾಗುತ್ತದೆ. ಆಳುವವರಿಗೆ ಸ್ವಂತ ಪ್ರಿಯವೆಂಬುದಿಲ್ಲ, ಪ್ರಜೆಗಳ ಪ್ರಿಯವೇ ಅವನ ಹಿತ ಎಂಬ ನೀತಿಯನ್ನು ರೂಪಿಸಿ ಆದರ್ಶ ದೊರೆಯು ಹೇಗೆ ಇರಬೇಕೆಂಬುದನ್ನು ತಿಳಿಸಿದನು. ರಾಜನ ದೈನಂದಿನ ಜೀವನ ಆದರ್ಶಮಯವಾಗಿರಬೇಕು. ಅವನನ್ನು ದುಷ್ಟ ಮಂತ್ರಿಗಳಿಂದ, ದುಷ್ಟ ರಾಣಿಯರಿಂದ, ದುಷ್ಟ ಅಡಿಗೆಯವರಿಂದ, ದುಷ್ಟ ವೈದ್ಯನಿಂದ ರಕ್ಷಿಸುವ ವಿಧಾನಗಳನ್ನು ಬರೆದಿಟ್ಟ. ಅಲ್ಲದೆ ಅವುಗಳನ್ನು ಪ್ರಾಯೋಗಿಕವಾಗಿ ಜಾರಿಗೆ ತಂದು ರಾಷ್ಟ್ರಭಕ್ತಿಯ, ರಾಷ್ಟ್ರ ರಕ್ಷಣೆಯ ಬಗೆ ಬಗೆಯ ವಿಧಿವಿಧಾನಗಳನ್ನು ತಿಳಿ ಹೇಳಿದ. ಕಲಬೆರಕೆ ಮಾರಾಟಗಾರರಿಗೆ ನಕಲಿ ಧಾನ್ಯ, ಎಣ್ಣೆ, ಉಪ್ಪು, ಸುಗಂಧ ದ್ರವ್ಯಗಳು, ಔಷಧಗಳನ್ನು ಮಾರುವವರಿಗೆ ದಂಡ ವಿಧಿಸಬೇಕು ಎಂದು ಶಾಸನ ಮಾಡಿ ದುಷ್ಟ ವ್ಯಾಪಾರಸ್ಥರಿಗೆ ಸಿಂಹ ಸ್ವಪ್ನನಾಗಿದ್ದ.
ಹೀಗೆ ನಾನಾ ಮೂಲಗಳಿಂದ ರಾಜ್ಯದ ಬೊಕ್ಕಸಕ್ಕೆ ಆದಾಯ ಬರುವಂತೆ ಮಾಡಿದ ಚಾಣಾಕ್ಷನೀತ. ಅದೇ ವೇಳೆಗೆ ಜೀವನಾವಶ್ಯಕ ವಸ್ತುಗಳಿಗೆ ತೆರಿಗೆ ವಿನಾಯಿತಿ ನೀಡಿ ಜನಪರ ನೀತಿಯನ್ನು ತೋರ್ಪಡಿಸಿದ್ದ. ಒಟ್ಟಿನಲ್ಲಿ ದುಷ್ಟರ ನಿಗ್ರಹ ಹಾಗೂ ಸಜ್ಜನರ ರಕ್ಷಣೆ ಅವನ ನೀತಿಯಾಗಿತ್ತು. ಈ ಚಾಣಕ್ಯ ಮುಂದೇನು ಮಾಡಿದ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಮತ್ತೆ ಹೇಳುತ್ತೇನೆ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಹಾಗೆ ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಾಳೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ.